ಅಪ್ಪ, ಸ್ವಲ್ಪ ಸರಿ.
ಇಡು. ಚಿನ್ನ, ಮೊಬೈಲ್ ತಗೋಬಾ mobile. Hi hi RX bro, ನಮಸ್ತೆ ರೀ brother. Thank you, thank you RX bro, most welcome. Thank you, thank you. ನಮಸ್ತೆ ನಮಸ್ತೆ. ಕಾಫಿ ಆಯ್ತಾ RX bro? Coffee ಆಯ್ತಾ? Thank you. ಶುಭ ಸಂಜೆ RX brother. ತುಂಬ ತುಂಬ thanks ನಿಮಗೆ ಲೈವ್ ಜಾಯ್ನ್ ಆಗಿದ್ದಕ್ಕೆ. ಧನ್ಯವಾದ ನಿಮಗೆ RX brother, ತುಂಬ ತುಂಬ thanks ನಿಮಗೆ. ಚಿನ್ನಮ್ಮ, ಇಲ್ಲಿಗೆ ಬರಂಗಿಲ್ಲ ಕಣ. ತುಂಬ ತುಂಬ thanks RX brother. ಹೇಗಿದ್ದೀರಾ? Thank you so much. ಆಗಿದೆ bro. Okay, good evening bro. Tea coffee ಆಗಿದೆ, ಆಗಿದೆ, ಆಗಿದೆ. ನಂದು ಆಗಿದೆ ಬ್ರದರ್, ನಂದು ಆಗಿದೆ. Thank you, thank you, thank you, thank you, thank you. ಮತ್ತೆ RX brother, ಏನು ಸಮಾಚಾರ? Thank you RX brother, ತುಂಬ ತುಂಬ thanks ನಿಮಗೆ, ಧನ್ಯವಾದ. Most welcome, most welcome. Thank you. Two members ನೋಡ್ತಾ ಇದ್ದಾರೆ, ತುಂಬ ತುಂಬ thanks ನಿಮಗೆ. ಯಾರೆಲ್ಲ ನನ್ನ ಲೈವ್ನ ವಾಚ್ ಮಾಡ್ತಾ ಇದ್ದಾರೆ, ಬಿಗ್ thanks ನಿಮಗೆ. ದೇವರು ಒಳ್ಳೇದು ಮಾಡಲಿ. Thank you. ಇದೇ ಲೈವ್ ಬೇರೆ ಥರ, ಇದೇ ಲೈವ್ ಬೇರೆ ಥರ. ಹಾ RX bro, ಇದು ಮಾನಿಟೈಸೇಷನ್ ಆದ್ಮೇಲೆ ಮಾಡ್ಬೇಕು ಈ ಥರ. ಆಗ ನಮಗೆ ಒಂದು ಸ್ವಲ್ಪ ಅರ್ನಿಂಗ್ ಆಗುತ್ತೆ. Thank you, thank you. ಇದು ಬೇರೆ ಲೈವ್, ಇದೇ ಥರ ಮಾಡಬೇಕು RX bro, ಇದೇ ಥರ ಮಾಡಬೇಕು. ಆಗಲೇ ನಮಗೆ ಒಂದು ಸ್ವಲ್ಪ ಇದಾಗೋದು. ಮಾನಿಟೈಸೇಷನ್ ಆದವರು ಈ ಥರ ಮಾಡಬೇಕು. Thank you, thank you. Most welcome, most welcome. Thank you so much. Support ಮಾಡ್ತಾ ಇರೋಕ್ಕೆ ಬಿಗ್ thanks ನಿಮಗೆ. Thank you, thank you. Most welcome, most welcome. Thank you so much. Support ಮಾಡ್ತಾ ಇರೋದಕ್ಕೆ ಬಿಗ್ thanks ನಿಮಗೆ. ತ್ರೀ ಮೆಂಬರ್ಸ್ ವಾಚ್ ಮಾಡ್ತಾ ಇರೋ, ತುಂಬ ತುಂಬ thanks ನಿಮಗೆ. Thank you, thank you, thank you so much. Support ಮಾಡ್ತಾ ಇರೋದಕ್ಕೆ ಬಿಗ್ thanks ನಿಮಗೆ. ಯಾರೆಲ್ಲ ಲೈವ್ನ ವಾಚ್ ಮಾಡ್ತಾ ಇದ್ದೀರಾ, ತುಂಬ ತುಂಬ thanks ನಿಮಗೆ. ನಮಸ್ತೆ ನಿಮಗೆ, ದೇವರು ಒಳ್ಳೇದು ಮಾಡಲಿ. ಸಿಕ್ಸ್ ಮೆಂಬರ್ಸ್ ವಾಚ್ ಮಾಡ್ತಾ ಇದ್ದೀರಾ, ತುಂಬ ತುಂಬ ಬಿಗ್ thanks ನಿಮಗೆ. Thank you so much. ನಮ್ಮ ಲೈವಿಗೆ ಬಂದು ಸಪೋರ್ಟ್ ಮಾಡ್ತಾ ಇರೋದಕ್ಕೆ ಬಿಗ್ thanks ನಿಮಗೆ. Thank you, thank you. Good evening ರೀ ರಂಜು ಸೀಸ್ ಅಂತ ಹೇಳಿ. Thank you.
Thank you, thank you. 5 members watch ಮಾಡ್ತಾ ಇದ್ರೆ ತುಂಬ thanks ನಿಮಗೆ. 5 ಮೆಂಬರ್ಸ್ ವಾಚ್ ಮಾಡ್ತಾ ಇದ್ರೆ ಬಿಗ್ thanks ನಿಮಗೆ. ಲೈಕ್ ಕೊಡೋರು ಬ್ಯಾಕ್ ಹೋಗಿ ಲೈಕ್ ಕೊಡ್ಬೋದು, ಇಲ್ಲಿ ಲೈಕ್ ಕೊಡೋಕ್ಕಾಗಲ್ಲ. Thank you so much. ಲೈವ್ನ watch ಮಾಡ್ತಾ ಇರೋದಕ್ಕೆ ಬಿಗ್ thanks ನಿಮಗೆ. ಯಾರೆಲ್ಲ ಲೈವ್ ವಾಚ್ ಮಾಡ್ತಾ ಇದ್ರೆ ತುಂಬ ತುಂಬ thanks ನಿಮಗೆ. ಲೈವ್ ವಾಚ್ ಮಾಡ್ತಾ ಇರೋದಕ್ಕೆ ತುಂಬ thanks ನಿಮಗೆ.
ಮಾರ್ಕರಲ್ಲಿ
Most welcome, most welcome. Thank you so much. Most welcome. Support ಮಾಡ್ತಾ ಇರೋದಕ್ಕೆ ಬಿಗ್ thanks ನಿಮಗೆ. ಯಾರೆಲ್ಲ ಲೈವ್ನ ವಾಚ್ ಮಾಡ್ತಾ ಇದ್ರೆ ಬಿಗ್ ಬಿಗ್ thanks ನಿಮಗೆ. Thank you, thank you. 5 members watch ಮಾಡ್ತಾ ಇದ್ರೆ ತುಂಬ thanks ನಿಮಗೆ. Thank you, thank you,
ಅವಳು ಮಾರ್ಕರ್ ಪೆನ್ನಲ್ಲಿ ಮೆಹಂದಿ ತರ ಬರ್ಕೊಂಡವಳು ಕೈ
thank you, thank you. 5 members watch ಮಾಡ್ತಾ ಇದ್ರೆ ತುಂಬ thanks. Hi ಅಣ್ಣ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಕಾಫಿ ಆಯ್ತಾ ಅಣ್ಣ? ಗುಡ್ ಈವ್ನಿಂಗ್. ಶಿಕ್ಷಕರ ದಿನದ ಶುಭಾಶಯಗಳು. ನಮಸ್ತೆ ರೀ ನಿಂಗಣ್ಣವರೇ, ಶುಭ ಸಂಜೆ ನಿಮಗೆ. ನಾವು ಸೂಪರ್ ಇದ್ದೀವಿ, ನೀವಿದ್ದೀರಾ ಬ್ರದರ್? ನೀವು ಚೆನ್ನಾಗಿದ್ದೀರಾ? ತುಂಬ ತುಂಬ thanks ರೀ ಬ್ರದರ್ ನಿಮಗೆ. ನನ್ನ ನೇರ ಪ್ರಸಾರಕ್ಕೆ ಬಂದಿದ್ದಕ್ಕೆ ತುಂಬ ಧನ್ಯವಾದ ನಿಮಗೆ. ಶುಭ ಸಂಜೆ ನಿಮಗೆ ಬ್ರದರ್, ಶುಭ ಸಂಜೆ ನಿಮಗೆ. ತುಂಬ ತುಂಬ ಧನ್ಯವಾದ ನಮ್ಮ ನೇರ ಪ್ರಸಾರಕ್ಕೆ ನೀವು ಬಂದಿದ್ದಕ್ಕೆ. ಕಾಫಿ ಆಯ್ತಾ ನಿಂಗಣ್ಣವರೇ ನಿಮ್ಮದು ಕಾಫಿ? ತುಂಬ ತುಂಬ thanks ರೀ ಬ್ರದರ್.
ತಿಂದೆ ಅಂದೆಲ್ಲ ನನಗೂ ತಿನ್ನೋದಾಗ್ಬಿಟ್ಟೆ.
ಬನ್ನಿ ಆಯ್ತಾ, ಯಾರಿದ್ರ ಆಡವಿ ಕಮೆಂಟ್ ಹಾಕ್ರಿ. Thank you. Live ಜಾನಾಗಿ ನಾವು ತುಂಬ ಚೆನ್ನಾಗಿದ್ದೀವಿ ಅಣ್ಣ. ಓ ಸೂಪರ್, ಏನು ಊಟ? ರೇಷ್ಮಾ ಸಿಸ್ಟರ್ ನಮಸ್ತೆ ರೀ. ರೇಷ್ಮಾ ಸಿಸ್ಟರ್ ಸ್ವಾಗತ. ಕಾಫಿ ಆಯ್ತಾ ರೇಷ್ಮಾ ಸಿಸ್ಟರ್? ತುಂಬ ತುಂಬ thanks ನಿಮಗೆ ರೇಷ್ಮಾ ಸಿಸ್ಟರ್. ಲೈವ್ಗೆ ಜಾಯ್ನ್ ಆಗಿ ಸಪೋರ್ಟ್ ಮಾಡ್ತಾ ಇರೋದಕ್ಕೆ ಬಿಗ್ thanks ನಿಮಗೆ Reshma sister. Thank you, thank you. Most welcome ನಿಮಗೆ ರೇಷ್ಮಾ ಸಿಸ್ಟರ್. ಚಹಾ ಕುಡಿಬೇಕು ಅಣ್ಣ. ಓ ಹೌದಾ, ಕುಡೀರಿ ಕುಡೀರಿ. ಹಾ ರೇಷ್ಮಾ ಸಿಸ್ಟರ್ ಏನ್ ಸಮಾಚಾರ? ರೇಷ್ಮಾ ಸಿಸ್ಟರ್ ಏನ್ ಸಮಾಚಾರ ರೀ? Thank you. Coffee ಊಟ ಆಯ್ತಾ Reshma sister? Thank you, thank you. Most welcome, most welcome. Thank you so much. Support ಮಾಡ್ತಾ ಇರೋದಕ್ಕೆ ತುಂಬ thanks ನಿಮಗೆ. ಯಾರೆಲ್ಲ ನಮ್ಮ ಲೈವ್ನ ವಾಚ್ ಮಾಡ್ತಾ ಇದ್ರೆ ತುಂಬ ತುಂಬ ಬಿಗ್ thanks ನಿಮಗೆ.
ಹೋಯ್ತಾ? ಬಲ್ಲಿ ಬಲ್ಲಿ.
Most welcome, most welcome. Thank you so much.
ಓ, ಹೋಯ್ತು ಬಿಡು.
Kannada ಏನ್ರಿ ಪ್ರಸನ್ನ ಅವರೇ, ನಾವು ಇವತ್ತು ನೀಲಗಿರಿ ತೋಪ್ ಬಸ್ ಸ್ಟ್ಯಾಂಡ್ ಬಂದಿದ್ದೀರಿ ಇವತ್ತು. ನೀಲಗಿರಿ ಏನ್ರಿ ಪ್ರಸನ್ನ ಅವರೇ, ನಾವು ಇವತ್ತು ನೀಲಗಿರಿ ತೋಪ್ ಬಸ್ ಸ್ಟ್ಯಾಂಡ್ ಬಂದಿದ್ದೀರಿ ಇವತ್ತು.
ಸೈಕಲ್ ನೋಡಿಲ್ಲ, ಅದೇನ್ ಸುಮ್ನೆ ನಿಲ್ಸಿದಂಗೆ ಸುಮ್ನೆ.
ಏನ್ ಅರ್ಥ ಆಗ್ಲಿಲ್ಲ ಇದು. ಕನ್ನಡದ ಕಂದ ಅವರೇ, thank you so much. Thank you, thank you. Coffee ಆಯ್ತಾ ನಿಮ್ದು?
ಇನ್ನೇನಮ್ಮ ಸಮಾಚಾರ?
Thank you, thank you, most welcome ನಿಮಗೆ, ಧನ್ಯವಾದ ನಿಮಗೆ. Thank you. Coffee ಆಯ್ತಾ ಕನ್ನಡದ ಕಂದ? ನೀವು ಬಂದಿದ್ರಾ? ಓ ಸೂಪರ್.
ಆ
ಏನ್ ಮಾಡಿದ್ರಿ ಬಂದು?
ಜೋರಾಗಿ ಮಾಡಕ.
Thank you, thank you. Support ಮಾಡ್ತಾ ಇರೋದಕ್ಕೆ ಬಿಗ್ thanks ನಿಮಗೆ.
ಹ್ಞೂ, ಆಯ್ತು.
ಏನಕ್ಕೆ ಬಂದಿದ್ರಿ ಕನ್ನಡದ ಕಂದ? Thank you, thank you. Support ಮಾಡ್ತಾ ಇರೋದಕ್ಕೆ ಬಿಗ್ thanks ನಿಮಗೆ ಕನ್ನಡದ ಕಂದ ಅವರೇ, ಧನ್ಯವಾದ ನಿಮಗೆ.
ರಮ್ಯಾರ ಯಾವಾಗ ಬರ್ತಾರಂತೆ?
ನಮ್ಮ ಲೈವಿಗೆ ಬಂದು ಸಪೋರ್ಟ್ ಮಾಡ್ತಾ ಇರೋದಕ್ಕೆ ಬಿಗ್ thanks ನಿಮಗೆ.
ಯಾವಾಗ ಬರ್ತಾರೆ ನಾವು? ಆ
ಮೋಸ್ಟ್ welcome. Coffee ಆಯ್ತಾ ಕಣಪ್ಪ? ಹೌದಾ? ಮತ್ತೆ ಏನ್ ಸಮಾಚಾರ? ಊಟ ಏನು?
ಇವಳಿಗೆ ಒಂದ್ ಚಿಕ್ಕಿ ಒಂದ್ 5-6 ಸಾವಿರ ರೂಪಾಯಿ. ರಾತ್ರಿ ಹೊತ್ತು ಸಂಜೆ ಆದ್ರೆ ತಾತ
ನೀಲಗಿರಿ ಟು ಬಸ್ ಸ್ಟ್ಯಾಂಡ್ಗೆ ಬಂದಿದ್ದೆ ಇವತ್ತು ನಾನು ಅಂತ.
ಪಾನಿಪುರಿ ತಿನ್ನಕ್ ಬರ.
ಅದೇ ಯಾಕೆ ಬಂದಿದ್ರಿ? ಏನ್ ತಗೊಂಡೋಗಕ್ ಬಂದಿದ್ರಿ? ತುಂಬಾ thanks ನಿಮ್ಗೆ, ಧನ್ಯವಾದ ಬಂದಿದ್ಕೆ.
ಅವಳು ಅಲ್ಲಿಗೆ ಬರಗಂಟ ಅಷ್ಟೇ.
ಮತ್ತೆ ಎಂತ ಸಮಾಚಾರ
ಒಂದಾದ್ಮೇಲೆ ಒಂದ್ ಅಂಟ ಬಿಡ್ತಾಳೆ.
ಕನ್ನಡದ ಕಂದ ಅವ್ರೆ? Thank you, thank you. Most welcome, most welcome.
ತಾತ, ನಂಗೆ ನೀನಂದ್ರೆ ತುಂಬಾ ಇಷ್ಟ ಅನ್ಬಿಡ್ತಾಳೆ ಬಂದ್ ಹೇಳ್ಕೋಬೇಕಾದ್ರೆ.
ತುಂಬಾ ತುಂಬಾ thanks ನಿಮಗೆ, ಧನ್ಯವಾದ.
ಬಂದ್ ಹೇಳ್ಕೋಬೇಕಾದ್ರೆ ಏನಾದ್ರು ಬಿಡ್ತಾಳೆ.
Thank you, thank you. ಆಫೀಸಲ್ಲಿ ಸ್ವಲ್ಪ ಕೆಲಸ ಇತ್ತು. ಹೌದಾ?
ಬುದ್ಧಿ ತಗೋಬಾರ್ದು ಹಬ್ಬಕ್ಕೆ.
ಏನ್ ಆಫೀಸು?
ಕಾಸ್ ಮಾಡ್ತಿದ್ಯಲ್ಲ ಜನ.
ನೀಲಗಿರಿ ತೋಪಲ್ ಆಫೀಸ್ ಇದೆಯಾ ನಿಮ್ದು?
ಇದ್ ಮಾಡಲ್ಲ. ಯಾವಾಗ್ಲೂ ನಮ್ಮ ಅಮ್ಮ ತಗೊಳತ್ತೆ, ನಮ್ಮ ಅಮ್ಮ ತಗೊಳತ್ತೆ ಅಂತ ಅದೊಂದು ಒಳ್ಳೆ ಬುದ್ಧಿ ಕಲ್ತವಳೆ.
Thank you, thank you,
ಏನ್ ಕೇಳಿದ್ರು ಬೇಡ ಅನ್ನತ್ತೆ. ಎಲ್ಲ ನಮ್ಮ ಅಮ್ಮ ತಗೊಳತ್ತೆ, ನಮ್ಮ ಅಮ್ಮ ತಗೊಳತ್ತೆ.
thank you, thank you guys, thank you. Support ಮಾಡ್ತಾ ಇರೋದಕ್ಕೆ thank you,
ಏನಮ್ಮ?
thank you, thank you. Most welcome, most welcome. Thank you so much guys. Support ಮಾಡ್ತಾ ಇರೋದಕ್ಕೆ ಬಿಗ್ thanks ನಿಮಗೆ. ಯಾರೆಲ್ಲ ನಮ್ಮ ಲೈವ್ನ ವಾಚ್ ಮಾಡ್ತಾ ಇರೋ ತುಂಬ ತುಂಬ thanks ನಿಮಗೆ.
ಅದಕ್ಕೆ ನಿನ್ ಫ್ರೆಂಡ್ಸ್ ಎಲ್ಲ ಕೇಳು, ಅವೆಲ್ಲ ನಿನ್ ತಾತನೂರಿಗೆ ಹೋಗೋದು.
Thank you, thank you. ಅಯ್ಯೋ ಸೌಂಡ್ ಕಮ್ಮಿ ಕೊಡ್ರ. Thank you, thank you,
ಮೊದಲ ಬರ್ತೀನಿ ನಾವು. ತಾತಂಗೆ ಏನ್ ತಂದ ಕೊಡ್ತಾರೆ? ಅವಳಿಗೊಂದು ಕೊಡ್ಬೇಕು. ಯಾವ್ದಾರ ಒಂದ್ ಇನ್ನೊಂದ್ ಪೆನ್ಸಿಲ್ ಅದಕ್ಕೆ ಕೊಟ್ಬಿಟ್ಟು ಅಜ್ಜಿಗೊಂದ್ ತಾತಂಗೊಂದ್ ಎರಡು ಪೆನ್ಸಿಲ್. ಚಿನ್ನ ಹಂಗೆಲ್ಲ ಕಳ್ತನ ಮಾಡ್ಬಾರ್ದು.
thank you guys, thank you. 4 members watching, thank you.
ಎತ್ಕೋಬಾರ್ದು ಚಿನ್ನ. ಅದೆಲ್ಲ ತಪ್ಪು, ಬ್ಯಾಡ್ ಹ್ಯಾಬಿಟ್ ಅದು. ಯಾರ್ದು ಮುಟ್ಬಾರ್ದು ನೀನು, ಆಯ್ತಾ? ಇನ್ನೊಂದ್ಸತಿ ಆ ಥರ ಎಲ್ಲ ಇಟ್ಕೊಬಾರ್ದು.
ಅಲ್ಲ, ತಂದವಳೆ ಸಾಕ್ಸೊಳಗೆ ಇಟ್ಕೆ ಬಂದವಳಲ್ಲ ಅದ್ ನೋಡು. ಶೂ ಸಾಕ್ಸ್ ಬರ್ತಾವಲ್ಲ, ಸಾಕ್ಸ್ ಒಳಗೆ ಹಾಕಿ ಬಂದಿಲ್ಲಂತೆ.
Thank you, thank you, most welcome, most welcome.
ಮೂಗೊಳಗೆ hockey
Harish Bhat, ಏನ್ ಪಾರ್ಥ? ಓ, ಬರಬೇಕು ಹರೀಶ್ ಅವರೇ. ನಮಸ್ತೆ ರೇ ಭಟ್ ಬ್ರದರ್, ಸ್ವಾಗತ.
ಕೊಡಲ್ಲ ಅಂತ.
ಕೆಂಗಣ್ಣಿನಿಂದ ಕೆಕ್ಕರಿಸಿ ನೋಡಲಾರೆ. Thank you so much, ನಮಸ್ತೆ. ನಮ್ಮ ಲೈವ್ಗೆ ಬಂದಿದ್ದಕ್ಕೆ ಧನ್ಯವಾದ ನಿಮಗೆ ಹರೀಶ್ ಬ್ರದರ್. ಕಾಫಿ ಐತೆ ನಿಮ್ದು? ಕಾಫಿ ಆಯ್ತಾ?
ಅವ್ರ ಮನೇಲಿ ಜಾಸ್ತಿ ಮಾಡ್ತಾರೆ.
Thank you, live ಬಂದಿದ್ದಕ್ಕೆ ತುಂಬ ತುಂಬ thanks Harish brother, thank you. Harish brother, ಹೇಗಿದ್ದೀರಾ?
ಇವ್ ಯಾವ ಇವ್
ಲೈವ್ ಜಾಯ್ನ್ ಆಗಿದ್ದಕ್ಕೆ ತುಂಬ ಧನ್ಯವಾದ ನಿಮಗೆ ಹರೀಶ್ ಬ್ರದರ್. ಕಾಫಿ ಟಿಫನ್ ಆಯ್ತು ನಿಮ್ದು? Thanks brother, live join ಆಗಿದ್ದಕ್ಕೆ ತುಂಬ thanks ನಿಮಗೆ. ಕಾಫಿ ಟಿಫನ್ ಆಯ್ತಾ? ಸ್ವಲ್ಪ ಕುಡಿಯುವ ಬನ್ನಿ ಕಾಫಿ. ಹಾ, ಬರ್ತೀನಿ ಬರ್ತೀನಿ, ನೀವು ಕುಡೀರಿ. ಮತ್ತೆ ಎಂತ ಸಮಾಚಾರ? ಏನು ಅಡುಗೆ, ಏನು ಊಟ ಇವತ್ತು ಸ್ಪೆಷಲಾ? ಅಣ್ಣ, ಅಕ್ಕ ಸೌಂಡ್ ಕೇಳಿಸ್ತಿದೆ ನೋಡು. ಆ ಕೇಳಿಸ್ಲಿ.
ನಮ್ಮ
ನಾ ಸೂಪರ್, ನೀವು? Thank you Sachin, most welcome. ಯಾರು ಸ್ಕಿಪ್ ಮಾಡ್ದ? ಸ್ಕಿಪ್ ಮಾಡ್ಬಿಟ್ಟು ಬಂದ.
ಏಮದೇನು?
ವಿತೌಟ್ ಸ್ಕಿಪ್ ಯಾಡ್ ಬಂತ ನಿನಗೆ? ಯಾಡ್ ಬಂತ ಹೋಗ್ಲಿ. Thank you Harish bro. ನಾನು ಸೂಪರ್, ನೀವು? ನಾನು ಸೂಪರ್ ಹರೀಶ್ ಬ್ರೋ, ನಾನು ಸೂಪರ್ ಬಿಡಿ.
ಮುಂದೆ
Thank you guys, thank you. ನೋಡ್ತಾ ಇರೋದಕ್ಕೆ thank you, most welcome.
ಬಟ್ಟೆಲ್ಲ
Sachin, coffee ಆಯ್ತಾ? Thank you, thank you guys, thank you. Ads ಬಂದಿಲ್ಲ ಅಣ್ಣ.
ಇದೆಯಾ ನೋಡಿ.
ಹೌದಾ?
ಇಬ್ರು ತಿಂತಾಳ.
ಓಕೆ ಅಣ್ಣ, ಆ್ಯಡ್ಸ್ ಬರ್ನಿಲ್ವಾ? ಬರುತ್ತೆ ಇರೋ, ಇನ್ನೊಂದು 10 ನಿಮಿಷ ಇರು, ಇಲ್ಲೇ ಗ್ಯಾರಂಟಿ ಬರುತ್ತೆ. ಬಂದೇ ಬರುತ್ತೆ, ಗ್ಯಾರಂಟಿ ಬರುತ್ತೆ. ನೀನು ಇಲ್ಲೇ ಇರು 10 ನಿಮಿಷ, 100% ಬರುತ್ತೆ. ಹಿಂಗೆಲ್ಲ ಸ್ಕಿಪ್ ಮಾಡ್ಕೆ ಬಂದಿರ್ತೀಯ ಅಷ್ಟೇ. Thank you, thank you, most welcome, most welcome. ನೋಡ್ತಾ ಇರೋರಿಗೆ ಸ್ವಾಗತ. ಯಾರೆಲ್ಲ ನೋಡ್ತಾ ಇದ್ರೆ ತುಂಬ thanks ನಿಮಗೆ. ನೋಡ್ತಾ ಇರೋರಿಗೆ ಬಿಗ್ thanks ನನಗೆ. ನಿಮಗೆ ಲೈಕ್ ಕೊಡ್ರಿ ಆಯ್ತಾ? ನೀವು ಬರ್ಬೇಕಾದ್ರೇನೆ ಲೈಕ್ ಕೊಡ್ಕೊ ಬರಬೇಕು. ಇಲ್ಲಿ ಲೈಕ್ ಕೊಡೋಕ್ಕೆ ಆಪ್ಷನ್ ಸಿಗಲ್ಲ. Thank you so much. Support ಮಾಡ್ತಾ ಇರೋರಿಗೆ ಬಿಗ್ thanks ನಿಮಗೆ, ಧನ್ಯವಾದ. ನಮ್ಮ ನೇರ ಪ್ರಸಾರವನ್ನು ವೀಕ್ಷಣೆ ಮಾಡ್ತಾ ಇರೋ ನಿಮಗೆಲ್ಲ ತುಂಬ ತುಂಬ thanks ನಿಮಗೆ. Sachin, thank you, most welcome guys.
ಅವು ಕೊಡಿಲಿ.
ಬನ್ನಿ ಆಯ್ತಾ, ಯಾರಿದ್ರೆ ಆಗಲಿ. ಸ್ವಲ್ಪ ಹೊತ್ತು ಬಿಟ್ಟು ಬರ್ತೇನೆ. ಬನ್ನಿ ಭಟ್ರೆ, ಆರಾಮಾಗಿ ಬನ್ನಿ, ಕಾಯ್ತಾ ಇರ್ತೀನಿ, ಬನ್ನಿ. ನಮ್ಮ ಫ್ರೀ ಸಮಯದಲ್ಲಿ ಲೈವ್ ಇರುತ್ತೆ, ಬನ್ನಿ ಆಯ್ತಾ. Thank you so much ಭಟ್ರೆ, ಆರಾಮಾಗಿ ಬನ್ನಿ.
ನಾನೇ ಹಬ್ಬಕ್ಕೆ ಏನ್ ಬೇಕಮ್ಮ?
Thank you, thank you, most welcome. Seven members, thank you, thank you, thank you. ದೇವರು ಒಳ್ಳೇದು ಮಾಡಲಿ.
ನಾವ್ ಹಾಕೊಳ್ಳೋದು.
Thank you, thank you guys, thank you. Prasanna, ಇದೇನಿದು? ಅಯ್ಯೋ ರೇಷ್ಮಾ ಸಿಸ್ಟರ್, ಪ್ರಸನ್ನಕ ಫೈದಾ ಅಂತ ಏನ್ ಸಿಸ್ಟರ್ ಇದು? ಏನ್ ಅರ್ಥನೇ ಆಗ್ಲಿಲ್ಲ ನೀವು ಹಾಕಿರೋದು ನನಗೆ. ನೀವೇನು ಹಾಕಿದ್ದೀರಾ ಅಂತಲೇ ಗೊತ್ತಾಗ್ತಾ ಇಲ್ಲ ನನಗೆ ಇದು. Thank you, thank you, thank you sister, thank you, thank you. ನೋಡ್ರಿ, ಒಬ್ರಿಗೊಬ್ರು ಕನೆಕ್ಟ್ ಆಗಿ ಬೆಳಿಬೋದು. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ರಪ್ಪ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಬರ್ಬೇಕಾದ್ರೆ ಸಬ್ಸ್ಕ್ರೈಬ್ ಆಗ್ಬಿಟ್ಟು ಬನ್ನಿ ದಯವಿಟ್ಟು, ಹಂಗೆ ಬರಬೇಡಿ ದಯವಿಟ್ಟು ಹೇಳ್ತಾ ಇದ್ದೀನಿ. ಕಾಫಿ ಆಯ್ತಣ್ಣ? ಆಯ್ತಾಯ್ತು. ಇದೇ ಥರ ಲೈವ್ಗೆ ಬಂದಿದ್ದೀರಲ್ಲ, ಬರಲ್ಲ ಅಂತ ಅಂದ್ರಿ ಅಣ್ಣ. ಇಲ್ಲ, ಇದೇ ಥರ ಒಂದೊಂದು ದಿನ ಬರ್ತೀನಿ ಈ ಥರ ಲೈವ್ಗೆ. Okay, okay, bye. Okay, Kannada ಕನ್ನಡವ್ರೆ ಬಾಯ್. ತುಂಬ thanks ನಿಮಗೆ ನಮ್ಮ ಲೈವ್ಗೆ ಬಂದು ಸಪೋರ್ಟ್ ಮಾಡಿಕ್ಕೆ. ನಿಮಗೆ ಬಂತಾ ಅಡ್ವರ್ಟೈಸ್ಮೆಂಟು ರೇಷ್ಮಾ ಸಿಸ್ಟರ್? ನಿಮಗೆ ಬಂತಾ? Thank most welcome, most welcome. Thank you Reshma sister, thank you, thank you, thank you. Live join ಆಗಿದ್ದಕ್ಕೆ ತುಂಬ thanks ನಿಮಗೆ. ಯಾರೆಲ್ಲ ನಮ್ಮ ಲೈವ್ನ ವಾಚ್ ಮಾಡ್ತಾ ಇದ್ದಾರೆ, ತುಂಬ thanks ನಿಮಗೆ, ಧನ್ಯವಾದ. Most welcome, most welcome. Thank you Reshma sister, thank you. ದೇವ್ರು ಒಳ್ಳೇದು ಮಾಡಲಿ. ಜೈ ಶ್ರೀರಾಮ್, ಜೈ ಶ್ರೀರಾಮ್. Thank you so much. Thank you, thank you Reshma sister, thank you.
ನಾನು ಮಾಡ್ತೆ ದಿನ ಕುಡಿತಾ ಇದ್ದೆ ಚೆನ್ನಾಗಿ.
Two members watching, thank you so much. ನಮಗೆ ಟೂ ಮೆಂಬರ್ಸ್ ವಾಚ್ ಮಾಡ್ತಾ ಇರೋದಕ್ಕೆ.
ನಾನು ದಿನ
ಒಬ್ರಿಗೊಬ್ರು ಸಪೋರ್ಟ್ ಮಾಡ್ಕೊಳ್ರಿ, ಆಯ್ತಾ?
ಜ್ಯೂಸ್ ಮಾಡಿದ್ರೆ ಚೆನ್ನಾಗಿ ಕುಡಿತದೆ.
ಒಬ್ರಿಗೊಬ್ರು ಸಪೋರ್ಟ್ ಮಾಡ್ಕೊಳ್ಳಿ.
ಕೈಯಾಗಲ್ಲ. ಆ ಏಳು ಏನು ತಿನ್ನಲ್ಲ ಕಣವ ಈ ಹುಡುಗಿ. ಓ ಏನೋ ಕೊಡ್ತಾವ್ರೆ, ನಂಗೆ ಅಳ್ತಾ ಕುತ್ಕೋತಾಳೆ, ಬೇಡ ಬೇಡ ಅಂತ. ಹಿಂಸೆ ಮಾಡಕ್ ಹೋದ್ರೆ ಅವಳು ಶಾವಿಗೆ ಪಾಯಸ ತಿನ್ಮೆ ಅಂದ್ರೆ ಹತ್ಕೊಂಡ್ಬಿಟ್ಟಿದ್ಲವ.
ಓ ವಿಜಯಕ್ಕ, ನಮಸ್ತೆ ಅಕ್ಕ. Thank you, thank you ಅಕ್ಕ. ವಿಜಯ ಸಿಸ್ಟರ್ ನಮಸ್ತೆ, ಸ್ವಾಗತ ಸುಸ್ವಾಗತ ನಿಮಗೆ. ವಿಜಯ್ ಸಿಸ್ಟರ್ ಲೈವ್ ಜಾಯ್ನ್ ಆಗಿದ್ದಕ್ಕೆ ತುಂಬ thanks ನಿಮಗೆ ವಿಜಯ್ ಸಿಸ್ಟರ್. ಕಾಫಿ ಆಯ್ತಾ ವಿಜಯಕ್ಕ?
ಹಣ್ಣಂತೂ ಏನು ತಿನ್ನಲ್ಲ ಅವಳು.
Thank you, thank you ವಿಜಯಕ್ಕ. Coffee ಆಯ್ತಾ? ಗುಡ್ ಈವ್ನಿಂಗ್, ಗುಡ್ ಈವ್ನಿಂಗ್ ಅಕ್ಕ, thank you.
Sandwich ತಿನ್ನಲ್ಲ ಬೆಳಗ್ಗೆ.
ಬಸಣ್ಣ ಊಟ ಆಯ್ತು, ನಿಮ್ಮದು? Thank you Basanna. ಅಯ್ಯೋ ಬಸಣ್ಣ ಅಲ್ಲ, ಪ್ರಸನ್ನ. ಆಯ್ತು. ಓ ಹೇಗಿದ್ದೀರಕ್ಕ? ಚೆನ್ನಾಗಿದ್ದೀರಾ?
ಮೊಟ್ಟೆ ಮಾತ್ರ.
Thank you, thank you ವಿಜಯಕ್ಕ. ಹೇಗಿದ್ದೀರಾ? Super, super, thank you, thank you ವಿಜಯಕ್ಕ. Thank you, thank you ವಿಜಯಕ್ಕ. Thank you so much Vijaya sister, thank you. I am fine. Oh super. ಏನು ಅಡುಗೆ?
ಯಾಕೆ ಬಿಡಿಸ್ತಾ ಇದೀಯಾ?
ಆರಾಮ ಇವತ್ತು?
ನಾ ಅದಕ್ಕೆ ಫ್ರಿಡ್ಜಿಂದ ಡೈರೆಕ್ಟ್ ಆಗಿ ತೆಗ್ದ್ಬಿಟ್ಟು ಕೊಡ್ತೀಯ ಈಗ.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ನನ್ನ ಅಚ್ಚುಮೆಚ್ಚಿನ ಸಬ್ಸ್ಕ್ರೈಬ್ ಆಗಿ ಅಣ್ಣ ಸರ್. ಓಕೆ, ಯಾರು ಸಬ್ಸ್ಕ್ರೈಬ್ ಆಗ್ದೇನೆ ನೋಡ್ತಾ ಇದ್ದಾರೆ ಬಗ್ಗೆ ನಮ್ಮ ಚಾನಲ್ಗೆ ದಯವಿಟ್ಟು ಬನ್ನಿ, ಒಬ್ರಿಗೊಬ್ರು ಸಪೋರ್ಟ್ ಮಾಡ್ಕೋಬೋದು. ನೋಡಿ, ನಮ್ಮ ಚಾನಲಿಗೆ ಬಂದರೆ ಒಬ್ರಿಗೊಬ್ರು ಸಪೋರ್ಟ್ ಮಾಡ್ಕೊಳ್ಳಿ. ನೋಡಿ, ನಮ್ಮ ವಿಜಯ ಚಂದ್ರ ವ್ಲಾಗ್ಸ್ಗೆ ಯಾರು ಸಪೋರ್ಟ್ ಮಾಡಿಲ್ಲ ಸಪೋರ್ಟ್ ಮಾಡಿ. ವಿಜಯ್ ಚಂದ್ರ ವ್ಲಾಗ್ಸ್ಗೆ ಯಾರು ಸಪೋರ್ಟ್ ಮಾಡಿಲ್ಲ ಸಪೋರ್ಟ್ ಮಾಡಿ ನಮ್ಮ ವಿಜಯ ಕೊಂಗೆ. Thank you, thank you Vijay sister, thank you. Like join ಆಗಿದ್ದಕ್ಕೆ ತುಂಬ ತುಂಬ ಧನ್ಯವಾದ ನಿಮಗೆ Vijay sister, thank you so much. ಬನ್ನಿ ಆಯ್ತಾ ಗೈಸ್, ಯಾರಿದ್ರ ಬನ್ನಿ ಮಾತಾಡೋಣ. ಯಾರಿದ್ರ ಆಡಲಿ ಕಮೆಂಟ್ ಹಾಕ್ರಿ, ಬನ್ನಿ, ಒಬ್ರಿಗೊಬ್ರು ಸಪೋರ್ಟ್ ಮಾಡ್ಕೋಬೋದು. ಇಲ್ಲಾಂದ್ರೆ ಬರೋಕ್ಕಾಗ ಸಪೋರ್ಟ್ ಮಾಡ್ಕೊಳಕ್ಕಾಗಲ್ಲ. ಜೈ ಶ್ರೀರಾಮ್, ಜೈ ಶ್ರೀರಾಮ್. Super, thank you Vijay sister, thank you so much ನಿಮಗೆ. Thank you, thank you Vijay sister. ಮತ್ತೆ ಎಂತ ಸಮಾಚಾರ ವಿಜಯಕ್ಕ? Thank you, thank you guys. ಬನ್ನಿ, ಯಾರಿದ್ರ ಐಡಲಿ ಕಮೆಂಟ್ ಹಾಕ್ರಿ. Thank you, thank you. Most welcome, most welcome, thank you, most welcome ನಿಮಗೆ. ಯಾರಿದ್ದೀರಾ ಯಾರಿದ್ದೀರಾ ಅವ್ರಿಗೆಲ್ಲ welcome. Reshma sister, thank you. Reshma sister, ತುಂಬ ತುಂಬ ಧನ್ಯವಾದ ನಿಮಗೆ Reshma sister. Thank you, thank you Chandra sister, thank you. Reshma sister, thank you. Most welcome, most welcome, thank you, thank you.
ಯಾರು ಇನ್ನೊಬ್ರು ಬಂದ್ರಿ, ಬನ್ನಿ ಮಾತಾಡೋಣ. ಯಾರಿದ್ರ ಆ್ಯಡಲ್ಲಿ ಕಮೆಂಟ್ ಹಾಕ್ರಿ, ಬನ್ನಿ ಮಾತಾಡೋಣ, ಒಬ್ರಿಗೊಬ್ರು ಮಾತಾಡ್ಕೊಂಡು ಬೆಳೆಯೋಣ. Thank you Reshma sister, thank you. Reshma sister, ಏನು ಅಡುಗೆ? ಅಡುಗೆ ಏನು ರೇಷ್ಮೆ ಸಿಸ್ಟರ್ ನಿಮ್ಮನೆ? ತುಂಬ ತುಂಬ thanks ನಿಮಗೆ ರೇಷ್ಮೆ ಸಿಸ್ಟರ್ ಲೈವ್ ಜಾಯ್ನ್ ಆಗಿದ್ದಕ್ಕೆ. ಓ, 4 ಮೆಂಬರ್ಸ್ ವಾಚ್ ಮಾಡ್ತಾ ಇದ್ದಾರೆ, ತುಂಬ ತುಂಬ thanks ನಿಮಗೆ, ಧನ್ಯವಾದ. ನನ್ನ ಲೈವ್ನ 4 ಜನ ನೋಡ್ತಾ ಇರೋದಕ್ಕೆ ತುಂಬ ಧನ್ಯವಾದ ನಿಮಗೆ. 4 ಮೆಂಬರ್ಸ್ ವಾಚ್ ಮಾಡ್ತಾ ಇರೋದಕ್ಕೆ ಬಿಗ್ thanks ನಿಮಗೆ. ಗಣಪತಿ ಪ್ರಸಾದ ಇದೆ ಬ್ರೋ, ಅಲ್ಲಿಗೆ ಹೋಗ್ಬೇಕು. ಓ ಸೂಪರ್, ಹೋಗಿ ಹೋಗಿ ಚೆನ್ನಾಗಿ ತಿನ್ನಿ ಪ್ರಸಾದನ. ದೇವ್ರು ಒಳ್ಳೇದು ಮಾಡಲಿ ನಿಮಗೆ Ganesha. Thank you guys, live ಬಂದು ಸಪೋರ್ಟ್ ಮಾಡ್ತಾ ಇರೋದಕ್ಕೆ ಬಿಗ್ thanks ನಿಮಗೆ. 4 ಮೆಂಬರ್ಸ್ ಕನೆಕ್ಟ್ ಆಗಿ ಒಬ್ರಿಗೊಬ್ರು ಸಪೋರ್ಟ್ ಮಾಡ್ಕೊಳ್ರಿ, ಹಾಗೆ ಬೆಳೆಯೋಕ್ಕಾಗೋದು, ಇಲ್ಲಾಂದ್ರೆ ಬೆಳೆಯೋಕ್ಕಾಗಲ್ಲ ನೋಡಿ. ಒಬ್ರಿಗೊಬ್ರು ಸಪೋರ್ಟ್ ಮಾಡ್ಕೊಳ್ಳಿ, ಆಗಲೇ ಬೆಳೆಯೋಕ್ಕಾಗೋದು, ಇಲ್ಲಾಂದ್ರೆ ಬೆಳೆಯೋಕ್ಕಾಗಲ್ಲ. Thank you so much. ನೋಡ್ತಾ ಇರೋದಕ್ಕೆ ಬಿಗ್ thanks ನಿಮಗೆ. ನಮ್ಮ ಲೈವ್ನ ವಾಚ್ ಮಾಡ್ತಾ ಇರೋದಕ್ಕೆ ಬಿಗ್ ಬಿಗ್ thanks ನಿಮಗೆ. ದೇವ್ರು ಒಳ್ಳೇದು ಮಾಡಲಿ. ಗೈಸ್ ಬನ್ನಿ ಮಾತಾಡೋಣ, ಯಾರಿದ್ರ ಗೈಸ್ ಬನ್ನಿ ಆಯಿತಾ. Thank you, thank you Reshma sister, thank you so much Reshma sister, ತುಂಬ ಧನ್ಯವಾದ ನಿಮಗೆ. ನಮ್ಮ ಲೈವ್ನ ವಾಚ್ ಮಾಡ್ತಾ ಇರೋದಕ್ಕೆ ಬಿಗ್ thanks ನಿಮಗೆ. Thank you, thank you, thank you so much. Most welcome, most welcome, thank you guys. ಬನ್ನಿ ಮಾತಾಡೋಣ, ಯಾರಿದ್ದೀರಾ? Most welcome, most welcome, thank you, thank you. Support ಮಾಡ್ತಾ ಇರೋದಕ್ಕೆ ಬಿಗ್ thanks ನಿಮಗೆ. ಯಾರೆಲ್ಲ ನಮ್ಮ ಲೈವ್ನ ವಾಚ್ ಮಾಡ್ತಾ ಇದ್ದಾರೆ ಬಿಗ್ ಬಿಗ್ thanks ನಿಮಗೆ. Thank you, thank you, thank you, thank you, thank you. Support ಮಾಡ್ತಾ ಇರೋದಕ್ಕೆ ಬಿಗ್ thanks ನಿಮಗೆ. ಯಾರು ವಾಚ್ ಮಾಡ್ತಾ ಇದ್ದಾರೆ ತುಂಬ ತುಂಬ thanks ನಿಮಗೆ. Thank you, thank you. 3 members watch ಮಾಡ್ತಾ ಇದ್ರೆ ಬನ್ನಿ ಮಾತಾಡೋಣ. ಯಾರಿದ್ರೆ 3 ಮೆಂಬರ್ಸ್? ಪಟಾಪಟ್ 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 ಪಟಾಪಟ್. Thank you, thank you, thank you, thank you. ನೋಡ್ತಾ ಇರೋರಿಗೆ thank you, big thanks ನಿಮಗೆ ನೋಡ್ತಾ ಇರೋದಕ್ಕೆ.
ಇಲ್ಲ, ನೀರೊಳಗೆ ಹಾಕಿ ಅದು ತಣ್ಣಗೆ ಇರುತ್ತೆ.
Most welcome, most welcome, thank you.
ಏ
ಅದೇ ಫೋನ್ ಹಾಕೊಂಡಿದ್ದೆ ತಗೋ, ಮತ್ತೆ ಹೋಯ್ತದು.
Thank you. 3 members watch ಮಾಡ್ತಾ ಇದ್ದಾರೆ, ತುಂಬ ತುಂಬ thanks ನಿಮಗೆ. 3 ಮೆಂಬರ್ಸ್.
Thank you, thank you. Three members watch ಮಾಡ್ತಾ ಇದ್ದಾರೆ, ಬಿಗ್ thanks ನಿಮಗೆ. ತ್ರೀ ಮೆಂಬರ್ಸ್ ವಾಚ್ ಮಾಡ್ತಾ ಇದ್ದಾರೆ, ತುಂಬ ತುಂಬ thanks ನಿಮಗೆ.
ಯಾವ ಮನೆ ಗಾಡಿಯ ಯಾಕೆ ಜಲ್ದಿ ತಗೊಂಡ್ರೆ ನೀನು ಕೆಲ್ಸಕ್ಕೆ ಹೋಗ್ತೀಯ? ಹೋಯ್ತೆ ಅಂದ್ರೆ ನೋಡ್ತಾ ನಿಮ್ಮ ಮನೇಲಿ.
Thank you, thank you. ನೋಡ್ತಾ ಇರೋರಿಗೆ thank you. Three members watch ಮಾಡ್ತಾ ಇದ್ದಾರೆ, ತುಂಬ ತುಂಬ thanks ನಿಮಗೆ. Three members, most welcome. Thank you, thank you. Thank you, thank you. ನೋಡ್ತಾ ಇರೋರಿಗೆ ತುಂಬ thanks ನಿಮಗೆ. ತ್ರೀ ಮೆಂಬರ್ಸ್ ವಾಚ್ ಮಾಡ್ತಾ ಇದ್ದಾರೆ, ತುಂಬ ತುಂಬ thanks ನಿಮಗೆ.